ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು money plant ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರ. ವಾಸ್ತು ಪ್ರಕಾರ ಮನಿ ಪ್ಲ್ಯಾಂಟ್ನ ಮನೆಯಲ್ಲಿ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ money plant ಇದ್ದರೆ ಅದೃಷ್ಟ ಬರುತ್ತಾ? money plant ಇದ್ದರೆ ಕಷ್ಟಗಳು ದೂರವಾಗುತ್ತಾ? ಹಾಗಿದ್ರೆ money plant ಇದ್ದರೆ ದುಡ್ಡು ಬರುತ್ತಾ? ಇವೆಲ್ಲ ಪ್ರಶ್ನೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಇವೆಲ್ಲ ಪ್ರಶ್ನೆಗಳಿಗೆ ವಾಸ್ತು ಪ್ರಕಾರ ಹೌದು ಅಂತ ಹೇಳ್ಬೋದು. ಅಂತಂದರೆ money plant ಬೆಳೆಸೋದ್ರಿಂದ ಅದೃಷ್ಟನೂ ಬರುತ್ತೆ, ಕಷ್ಟಗಳೂ ದೂರ ಹೋಗುತ್ತೆ, ಹಾಗೇನೇ ದುಡ್ಡು ಬರುತ್ತೆ ಅಂತ ವಾಸ್ತುವಲ್ಲೇ ಹೇಳಲಾಗಿದೆ. ನೀವು ಎಲ್ಲೇ ಹೋದರೂ, ಯಾರದೇ ಮನೆಯಲ್ಲಿ ಹೋದ್ರೂ ನೀವು ಮನಿ ಪ್ಲ್ಯಾಂಟನ್ನು ನೋಡೇ ನೋಡಿರ್ತೀರ. ಕೆಲವರು ಇದನ್ನು ಆರ್ನಮೆಂಟಲ್ ಪ್ಲ್ಯಾಂಟ್ ಆಗಿ ಯೂಸ್ ಮಾಡಿದರೆ, ಅಂತಂದರೆ ಇದೊಂದು ನ್ಯಾಚುರಲ್ ಏರ್ ಪ್ಯೂರಿಫೈಯರ್ ಆಗಿ ವರ್ಕ್ ಮಾಡುತ್ತೆ, ಅದಕ್ಕೋಸ್ಕರ ಟೂ ಟು ತ್ರೀ ಪರ್ಸೆಂಟ್ ಜನ ಮಾತ್ರ ಇದನ್ನು ಆ ರೀತಿಯಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಇನ್ನು ಉಳಿದ ನೈಂಟಿ ಸೆವೆನ್ ಪರ್ಸೆಂಟ್ ಜನ ನಾವು ಏನಿದ್ದೀವಿ, ಇದನ್ನು ಹೆಚ್ಚಾಗಿ ನಾವು ವಾಸ್ತುಗೋಸ್ಕರ ಮನೆಯಲ್ಲಿ ಇಡೋದೇ ತುಂಬ ರೂಢಿಯಲ್ಲಿದೆ. ಅದು ಭಾರತದಲ್ಲಂತೂ ಈ ವಾ money plant ಅಂತ ಹೆಸರು ಕೇಳಿದರೆ ಸಾಕು, ಇದೊಂದು ವಾಸ್ತು ಗಿಡ ಅಂತಲೇ ಹೇಳಲಾಗುತ್ತೆ. money plant ಬಗ್ಗೆ ಎಲ್ರಿಗೂ ಆಲ್ಮೋಸ್ಟ್ ಆಗಿ ಗೊತ್ತಿರುತ್ತೆ. ಆದರೆ ಕೆಲವರು ಒಂದಿಷ್ಟು ತಪ್ಪುಗಳನ್ನ ಮಾಡ್ತಾರೆ. ಅಂತಂದರೆ ಯಾರು ವಾಸ್ತುವನ್ನು ನಂಬುತ್ತಾರೆ, ಯಾರು ವಾಸ್ತು ಪ್ರಕಾರ ತಮ್ಮ ಮನೆಗಳಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಕೊಂಡಿದ್ದಾರೆ, ಅವ್ರಿಗೋಸ್ಕರ ಈ ಕಂಪ್ಲೀಟ್ ವಿಡಿಯೋ ಇರುತ್ತೆ. ಸೊ ಬನ್ನಿ, ವಾಸ್ತು ಪ್ರಕಾರ ಯಾವ ದಿಕ್ಕಿಗಿಡಬೇಕು, ಯಾವ ದಿಕ್ಕಿನಲ್ಲಿ ಇಡಬಾರ್ದು ಅನ್ನೋದನ್ನು ಕೂಡ ಹೇಳ್ತೀನಿ. ಹಾಗೆ ಯಾವ ದಿನ ಇದನ್ನು ತಗೊಂಬರ್ಬೇಕು, ಹೇಗೆ ತರಬೇಕು, ಹಾಗೆ ಇದ್ರ ಜೊತೆಗೆ ಏನಾದರೂ ವಸ್ತುಗಳನ್ನ ಇಟ್ಟರೆ ಇನ್ನೂ ಒಳ್ಳೇದಾ, ಅದನ್ನೆಲ್ಲನೂ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ವಾಸ್ತು ಅಲ್ಲಿ ಮನಿ ಪ್ಲ್ಯಾಂಟ್ನ ಟಾಪ್ ಒನ್ ಪ್ಲೇಸಲ್ಲಿ ಇಟ್ಟಿದ್ದಾರೆ. ಯಾಕಂತಂದರೆ ಇದು ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡುತ್ತೆ ಮನೆಯಲ್ಲಿ. ಇದು ಇರೋದ್ರಿಂದ ದುಡ್ಡು ಬರುತ್ತೆ. ಎಲ್ಲ ಕಷ್ಟಗಳು ಅಂತಂದರೆ ಆರ್ಥಿಕ ಕಷ್ಟಗಳು, ಫೈನಾನ್ಷಿಯಲ್ ಪ್ರಾಬ್ಲಮ್ ಏನೇ ಇದ್ರೂ ನಾವು ಹೇಳಿರುವಂಥ ಅಂತಂದರೆ ವಾಸ್ತು ಪ್ರಕಾರದಲ್ಲಿ ಹೇಳಿರುವಂಥ ದಿಕ್ಕಿಗಿಟ್ಟರೆ ಇದೆಲ್ಲವೂ ಕಡಿಮೆ ಆಗುತ್ತೆ ಅಂತ ಹೇಳಲಾಗಿದೆ. ಹಾಗಾದರೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ಫಸ್ಟು ನೋಡ್ಕೊಂಡು ಬಂದ್ಬಿಡೋಣ. ಇದನ್ನು ನಾವು ಮನೆಯಲ್ಲಿ ಇಡಬೇಕಾತಂದರೆ ಎರಡು ರೀತಿಯಾಗಿ ನಾವು ಬಳಸ್ಬೋದು. ಒಂದು ನೀರಲ್ಲಿ ಇಟ್ಟು ಇದನ್ನು ಬೆಳೆಸ್ಬೋದು, ಹಾಗೇನೇ ಇದನ್ನು ಮಣ್ಣಿನಲ್ಲಿ ಇಟ್ಟು ಕೂಡ ಬೆಳೆಸ್ಬೋದು. ಇನ್ನೊಂದು ನಿಮಗೆ ಈ ಟೈಮಲ್ಲಿ ಹೇಳಬೇಕಂತಂದರೆ ಇದನ್ನು ನೆಲದಲ್ಲಿ ಹಾಕೋದು ತುಂಬ ಕಡಿಮೆ. ಅಂತಂದರೆ ಮನೆ ಮುಂದ್ಗಡೆ ಗಾರ್ಡನ್ನಲ್ಲಿ ನೀವು ಮನಿ ಪ್ಲ್ಯಾಂಟನ್ನು ತುಂಬ ಕಡಿಮೆ ನೋಡಿರ್ತೀರ. ಯಾರ್ದಾದ್ರೂ ಮನೆಯಲ್ಲಿ ನೀವು ಹೋದಾಗ ಒಳಗಡೆ ಇಂಡೋರ್ ಪ್ಲ್ಯಾಂಟ್ ಆಗಿಯೇ ತುಂಬ ಯೂಸ್ ಮಾಡ್ತಾರೆ. ಎರಡು ರೀತಿಯಲ್ಲಿ ನೋಡಿರ್ತೀರ. ಒಂದು ನೀರಲ್ಲಿ ಇಟ್ಟು ಬೆಳೆಸ್ತಾ ಇರ್ತಾರೆ, ಇಲ್ಲಾಂದರೆ ಒಂದು ಚಿಕ್ಕ ಪಾಟಲ್ಲಿ ಇಟ್ಬಿಟ್ಟು ಬೆಳೆಸ್ತಾರೆ.
ಫಸ್ಟ್ ಪಾಯಿಂಟ್, ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೇದಾಗುತ್ತೆ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ ಅಂತಂದರೆ, ಇದನ್ನು ನಾವು ಆಗ್ನೇಯ ದಿಕ್ಕಿಗೆ ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆಗ್ನೇಯ ದಿಕ್ಕು ಅಂತಂದರೆ ಪೂರ್ವ ಮತ್ತು ದಕ್ಷಿಣದ ಮಧ್ಯೆ ಏನು ಬರುತ್ತೆ ಅದಕ್ಕೆ ನಾವು ಆಗ್ನೇಯ ದಿಕ್ಕು ಅಂತ ಹೇಳಿ ಕರಿತೀವಿ. ಸೊ ಅಲ್ಲಿ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ, ನಮ್ಮ ಆರ್ಥಿಕ ಪರಿಸ್ಥಿತಿನೂ ಇಂಪ್ರೂವ್ ಆಗುತ್ತೆ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಹಾಗೆ ಯಾವ ದಿಕ್ಕಿನಲ್ಲಿ ಇಡಬಾರ್ದು ಅನ್ನೋದನ್ನು ಕೂಡ ವಾಸ್ತುವಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದು ಯಾವ ದಿಕ್ಕು ಅಂತಂದರೆ ಈಶಾನ್ಯ ದಿಕ್ಕಲ್ಲಿ ಯಾವತ್ತಿಗೂ ಮನಿ ಪ್ಲ್ಯಾಂಟನ್ನು ಬೆಳೆಸೋಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಈಶಾನ್ಯ ಅಂತಂದರೆ ಉತ್ತರ ಮತ್ತು ಪೂರ್ವದ ಮಧ್ಯೆ ಏನು ಬರುತ್ತೆ ಕಾರ್ನರಲ್ಲಿ, ಅದು ಈಶಾನ್ಯ ಅಂತ ನಾವು ಕರಿತೀವಿ. ಸೊ ಈ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಮನಿ ಪ್ಲ್ಯಾಂಟ್ನ ಇಡಬಾರದು. ಇದರಿಂದ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ, ಹಾಗೆ ಇದು ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಕೂಡ ವಾಸ್ತುವಲ್ಲಿ ಹೇಳಲಾಗಿದೆ. ಇವಾಗ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದು ಗೊತ್ತಾಯ್ತು, ಯಾವ ದಿಕ್ಕಿನಲ್ಲಿ ಇಡಬಾರ್ದು ಅನ್ನೋದು ಗೊತ್ತಾಯ್ತಲ್ವಾ. ಇನ್ನು ನೆಕ್ಸ್ಟ್ ಇದನ್ನ ಯಾವ ರೀತಿ ನಾವು ತಗೊಂಡ್ ಬರಬೇಕು ಮನೆಗೆ, ಹಾಗೆ ಯಾವ ದಿನ ತಗೊಂಡ್ ಬರಬೇಕು ಅನ್ನೋದನ್ನು ಕೂಡ ಹೇಳಲಾಗಿದೆ. ಯಾವ ದಿನ ತಗೊಂಡ್ ಬರ್ಬೋದು ಅಂತಂದ್ರೆ ನಾವು ಬುಧವಾರ ಇದನ್ನ ತಗೊಂಡು ಬರ್ಬೋದು. ಅಂತಂದ್ರೆ ವೆನ್ಸ್ಡೇ ಇದನ್ನ ಹೊರಗಡೆಯಿಂದ ಒಳಗಡೆ ಮನೆ ಒಳಗೆ ತಂದು ಅವತ್ತು ನಾವು ಗಿಡನ ನೀರಲ್ಲಾದ್ರೂ ಆಯ್ತು ಮಣ್ಣಲ್ಲಾದ್ರೂ ಆಯ್ತು ಹಾಕಿ ನಾನು ಹೇಳಿರುವಂಥ ಪರ್ಟಿಕ್ಯುಲರ್ ದಿಕ್ಕಲ್ಲಿ ಇದನ್ನ ಇಟ್ಟು ನಾವು ಬೆಳೆಸ್ಬೋದು. ಹಾಗೆ ಇನ್ನೂ ಸುಮಾರು ಜನದ ನಂಬಿಕೆ ಇದೆ, ಹಾಗೆ ಸುಮಾರು ಜನದ ಬಾಯಲ್ಲಿ ಇದನ್ನ ನೀವು ಕೇಳಿರ್ತೀರಾ. ಏನಂದ್ರೆ ವಾಸ್ತು ಪ್ರಕಾರದಲ್ಲಿ ಹೇಳಲಾಗಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಸುಮಾರು ಜನದ ಬಾಯಲ್ಲಿ ನಾನು ಕೇಳಿದ್ದೀನಿ. ಹಾಗೆ ಇದನ್ನು ಸುಮಾರು ಜನ ನಂಬ್ತಾರೆ ಕೂಡ. ಏನು ಅಂತಂದರೆ ಮನಿ ಪ್ಲ್ಯಾಂಟನ್ನು ಯಾವತ್ತೂ ಕದ್ದು ತರಬೇಕು. ಕದ್ದು ಅಂದರೆ ಕಳ್ತನ ಮಾಡ್ಕೊಂಡು ತೊಗೊಂಬಂದು ಹಚ್ಚಿದ್ರೆ ಮನೆಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಕೇಳಿ ತೊಗೊಂಡು ಬರೋದು ತುಂಬ ಜನ ಕಡಿಮೆ. ಹಾಗೇನೆ ಇಲ್ಲಿವರೆಗೂ ವಿಡಿಯೋದಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಟ್ಟರೆ ಎಷ್ಟು ಒಳ್ಳೆಯದಾಗುತ್ತೆ, ಹಾಗೆ ಯಾವ ದಿಕ್ಕಿನಲ್ಲಿ ಇಡಬಾರ್ದು, ಏನೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಅನ್ನೋದನ್ನು ನೋಡಿದ್ರಿ. ಹಾಗೇನೇ ಇದನ್ನು ಯಾವ ದಿನ ತರಬೇಕು ಅನ್ನೋದನ್ನು ಹೇಳಿದ್ದೀನಿ, ಹಾಗೆ ಹೇಗೆ ತರಬೇಕು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಹಾಗಂತ ನೀವು ಗೊತ್ತಿಲ್ಲದೆ ಇರೋರ್ ಮನೆಗೆ ಹೋಗಿ ಕದ್ದು ತೊಗೊಂಡು ಬಂದು ಹಚ್ಚಬೇಡಿ. ನಿಮಗೆ ಇನ್ನೂ ಒಂದ್ಸಲ ನಾನು ಕರೆಕ್ಟಾಗಿ ಹೇಳ್ಬಿಡ್ತೀನಿ. ಅಂತಂದರೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿರ್ತೀರ. ನಾನು ಈಗಾಗಲೇ ಹೇಳಿರೋ ಹಾಗೆ ಇದನ್ನು ಆಗ್ನೇಯ ಮೂಲೆ ಅಂತಂದರೆ ಪೂರ್ವ ಮತ್ತು ದಕ್ಷಿಣದ ಮಧ್ಯೆ ಇಡಬೇಕು. ಹಾಗೆ ಇದನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡೋಕ್ಕೆ ಹೋಗಬಾರ್ದು. ಅಂತಂದರೆ ಪೂರ್ವ ಮತ್ತು ಉತ್ತರದ ಮಧ್ಯೆ ಏನು ಬರುತ್ತೆ ಆ ದಿಕ್ಕಿನಲ್ಲಿ ಇಡಲೇಬಾರ್ದು. ಹಾಗೆಯೇ ಇದನ್ನು ನಾವು ಮನೆಗೆ ತರಬೇಕಾದ್ರೆ ಅದು ಬುಧವಾರ ಆಗಿರಬೇಕು. ಹಾಗೆ ಇದನ್ನು ಮಣ್ಣಿನಲ್ಲಿ ಅಥವಾ ನೀರಿನಲ್ಲಿ ಎರಡರಲ್ಲೂ ಬೆಳೆದ್ರೂ ತುಂಬ ಒಳ್ಳೆಯದು. ಇನ್ನೊಂದು ಪಾಯಿಂಟ್ನ ನಾನು ಹೇಳೋದು ಮರ್ತು ಹೋಗಿದ್ದೆ. ಬರೀ ಮನಿ ಪ್ಲ್ಯಾಂಟನ್ನು ಬೆಳೆಸೋದ್ರಿಂದ ದುಡ್ಡು ಬರುತ್ತೆ, ಹಾಗೆಯೇ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ಎಷ್ಟು ಜನ ನಂಬ್ತಾರೋ ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮನಿ ಪ್ಲ್ಯಾಂಟ್ರ ಒಳಗಡೆ ನಾವು ಆ ಮಣ್ಣಿನಲ್ಲಿ ನಾವು ಹನ್ನೊಂದು ರೂಪಾಯಿ ಕಾಯಿನನ್ನು ಹಾಕಿ ಇಟ್ಟರೆ, ಅಂತಂದರೆ ದುಡ್ಡನ್ನು ಹಾಕಿಟ್ರೆ ನಮಗೆ ಬಂದಿರುವಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ನಾನು ಸುಮಾರು ಜನಗಳ ಬಾಯಲ್ಲಿ ಕೇಳಿದ್ದೀನಿ. ಸುಮಾರು ಜನ ಇದನ್ನು ಪಾಲಿಸ್ತಾರೆ ಕೂಡ. ನಿಮಗೆ ನಾನು ಹೇಳೋದಾದರೆ ಸುಮಾರು ಜನ ಈ ವಾಸ್ತುವನ್ನು ನಂಬ್ತಾರೆ, ಸುಮಾರು ಜನ ವಾಸ್ತುವನ್ನು ನಂಬೋದಿಲ್ಲ. ಹಾಗೇನೇ ಸುಮಾರು ಜನ ಇದನ್ನು ವಾಸ್ತುಗೋಸ್ಕರ ಇಟ್ಕೊಂಡಿದ್ದಾರೆ, ಇನ್ನೂ ಸುಮಾರು ಜನ ಇದನ್ನು ಏರ್ ಪ್ಯೂರಿಫೈ ಆಗುತ್ತೆ ಅನ್ನೋದಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಸೊ ಯಾರಿಗಾದರೂ ನಿಮಗೆ ವಾಸ್ತು ಮೇಲೆ ತುಂಬ ನಂಬಿಕೆ ಇದೆ, ನಾವು ವಾಸ್ತುವನ್ನು ನಂಬ್ತೀವಿ ಅನ್ನೋರಾದರೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡ್ಬೋದು. ಮನಿ ಪ್ಲ್ಯಾಂಟ್ನ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ವಾ? ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ, ಹಾಗೇನೇ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.